ಜಿಲ್ಲೆಯ ಅಧಿದೇವತೆ ಹಾಸನಾಂಬ ಹಾಗೂ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಆಯೋಜನೆಯಲ್ಲಿ ಜಿಲ್ಲಾಡಳಿತದಿಂದ ಪಾರದರ್ಶಕ ಕೆಲಸ ನಡೆಯುತ್ತಿಲ್ಲ ಅಂತ ಬಿಜೆಪಿ ಮುಖಂಡ ದೇವರಾಜೇಗೌಡ ಆರೋಪಿಸಿದ್ದಾರೆ. ವಿಐಪಿ ಹಾಗೂ ಗೋಲ್ಡನ್ ಪಾಸ್ ವಿತರಣೆ ಮತ್ತು ಟೆಂಡರ್ಗಳಲ್ಲಿ ಭಾರೀ ಅವ್ಯವಹಾರ ನಡೆಯುತ್ತಿದೆ. ಜಾತ್ರೆಯಿಂದ ಬಂದ ಕೋಟ್ಯಾಂತರ ರೂಪಾಯಿ ಸರಿಯಾದ ರೀತಿಯಲ್ಲಿ ಬಳಸಲಾಗುತ್ತಿದೆಯೇ ಎಂಬ ಮಾಹಿತಿ ಕೂಡ ಇಲ್ಲ. ಈ ಹಣದಿಂದ ದೇವಾಲಯ ಸುತ್ತಲಿನ ಕಟ್ಟಡಗಳನ್ನು ಖರೀದಿ ಮಾಡಬಹುದಿತ್ತು, ಆದರೆ ಸೂಕ್ತ ಕ್ರಮ ಕೈಗೊಳ್ಳಲಾಗಿಲ್ಲ ಅಂತ ಹೇಳಿದರು. ನಂತರ ನಿಯಮದಂತೆ ತಹಶೀಲ್ದಾರ್, ಉಪವಿಭಾಗಾಧಿಕಾರಿ ಮತ್ತು ದೇವಸ್ಥಾನ ಆಡಳಿತಾಧಿಕಾರಿಗಳು ಕಾರ್ಯನಿರ್ವಹಿಸಬೇಕು. ಆದರೆ ಅವರ ಆಡಳಿತ ಸಂಪೂರ್ಣ ಹದಗೆಟ್ಟಿದೆ. ಯಾರಿಗೆ ಪಾಸ್ ನೀಡಲಾಗುತ್ತಿದೆ ಎಂಬುದು ಸಾರ್ವಜನಿಕವಾಗಿ ಪ್ರಕಟವಾಗಬೇಕು ಅಂತ ದೇವರಾಜೇಗೌಡ ಆರೋಪಿಸಿದ್ದಾರೆ.
ಬಹಳ ಪ್ರಮುಖವಾದ ಅಂಶ ಏನು ಅಂತಂದ್ರೆ ಇಲ್ಲಿ ಇಲ್ಲಿ ನಮ್ಮ ಜಿಲ್ಲೆಯವರಿಗೆ ಅವಕಾಶ ಇಲ್ಲ. ಅಲ್ಲಿ ತಾಯಿಯ ದರ್ಶನ ಸಿಗೋದು ವರ್ಷಕ್ಕೆ ಒಂದೇ ಬಾರಿ. ಆ ತಾಯಿಯ ದರ್ಶನ ಸಿಗೋ ಬಾಗಿಲು ತೆಗೆಯೋದು ಕೂಡ ವರ್ಷಕ್ಕೆ ಒಂದೇ ಬಾರಿ. ಅಲ್ಲಿ ಆ ತಾಯಿಯ ದೇವಸ್ಥಾನದ ಕಾವಲುಗಾರ ಸುತ್ತ ಕಾಯ್ತಾ ಇದ್ದಾರೆ ನಮ್ಮ ನಮ್ಮ ಗ್ರಾಮದವರು, ನಮ್ಮ ಊರಿನವರು, ನಮ್ಮ ಸ್ಥಳೀಯ ಕ್ಷೇತ್ರದವರು, ಸ್ಥಳೀಯ ಜಿಲ್ಲೆಯವರೆಲ್ಲರೂ. ಅವ್ರಗಳಿಗೆ ಒಳಗಡೆ ಎಂಟ್ರಿ ಇಲ್ಲ ಅಲ್ಲಿ. ಹೆಲಿಕಾಪ್ಟರ್ ಅಲ್ಲಿ, ಫ್ಲೈಟ್ ಅಲ್ಲಿ, ಇನ್ನೊಂದು ಐಷಾರಾಮಿ ಕಾರಲ್ಲಿ ಬಂದು ಹೋಗೋಂಥವ್ರಿಗೆ ಇಲ್ಲೆಲ್ಲ ಒಂದ್ ಕಡೆ ನನ್ನ ಪೋಸ್ಟ್ ಅಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕೆಲಸ ಮಾಡೋ ಅಂತಾರೆ ಎಲ್ಲರೂ ಕೂಡ ಇವರ ಒಂದು ಭ್ರಷ್ಟಾಚಾರದ ಈ ರಾಜಕೀಯ ಕುತಂತ್ರಕ್ಕೆ ಮಣಿದು ಅಧಿಕಾರಿಗಳು ತನ್ನ ಸ್ಥಾನಗಳನ್ನ ಪಲ್ಲಟ ಮಾಡ್ಕೊಳ್ಳಕ್ಕೆ, ಉಳಿಸ್ಕೊಳಕ್ ಕೊಟ್ಟಂತ ಪಾಸ್ಗಳಿದಾವಲ್ಲ, ಈ ಪಾಸ್ಗಳು ಉಪಯೋಗಿಸ್ಕೊ ಬಂದು ಲಕ್ಷಾಂತರ ಜನ ದರ್ಶನವನ್ನು ಮಾಡಿದ್ದಾರೆ. ಬಹಳ ಪ್ರಮುಖವಾದ ಅಂಶ ಏನು ಅಂತ ಅಂದ್ರೆ, ಅವ್ರಿಗೆ ದರ್ಶನ ಮಾಡಿಸೋದಕ್ಕೆ ಜಿಲ್ಲಾಧಿಕಾರಿ ಆಗಿರ್ಬೋದು, ಮಾನ್ಯ ಸಿಇಒ ಆಗಿರ್ಬೋದು, ಮಾನ್ಯ ಎಸ್ ಪಿ ಅವರಾಗಿರ್ಬೋದು, ಅವ್ರ ಕಾರನ್ನೇ ಕೊಡ್ತಾರೆ ದರ್ಶನ ಮಾಡಿಸೋದಕ್ಕೆ. ಅವ್ರ ಕಾರಲ್ಲೇ ಬಂದು ಕರ್ಕೊಂಡ್ ನೋಡಿ, ಅಲ್ಲಿ ಗೇಟ್ ಅಲ್ಲಿ ನೋಡಿದ್ರೆ ಅಲ್ಲಿ V V I P car, madam car, D C car ಇದು, ಎಸ್ ಪಿ ಕಾರ್ ಇದು, ಸಿಇಒ ಕಾರ್ ಇದು ಅಂತ. ಅವ್ರ ಕಾರ್ ಅವ್ರು ಬೇಕಾದವ್ರು ಎಲ್ಲಾರ್ನೂ ಕರ್ಕೊಬಂದು ದರ್ಶನ ಮಾಡಿಸಿ ಹೋಗೋಂಥದ್ದು. ಇದಕ್ಕೆ ಈ ಸಲ ಬ್ರೇಕ್ ಹಾಕ್ತೀರಾ ನೀವು? ಇದು ನಿಮ್ ಕೈಲಿ ಸಾಧ್ಯ ಆಗ್ತದ? ಫಸ್ಟು ಈ ಬಾರಿ ದರ್ಶನ ಮಾಡೋಕೆ ಯಾವ ವ್ಯವಸ್ಥೆಯನ್ನ ಮಾಡಿದ್ರೆ ಅದನ್ನ ಹೊರಗಡೆ ನೀವು ಪ್ರಚಾರ ಮಾಡ್ಬೇಕಾದ್ರೆ. ಬಹಳ ಪ್ರಮುಖವಾದ ಅಂಶ ಏನು ಅಂತಂದ್ರೆ, ನೀವ್ ಯಾರನ್ನ ಕರ್ಕೊಂಡ್ಬಂದು ತೋರಿಸ್ತೀರಲ್ಲ, ನಮ್ ಚಿಕ್ಕಪ್ಪರು, ದೊಡ್ಡಪ್ಪರು, ಮಾವದರು, ಸೋದರ ಮಾವದರು, ಇನ್ನೊಬ್ರು ಮತ್ತೊಬ್ರು ಅಂತ ಹೇಳಿ ಅದು ಒಂದ್ ಭಾಗ ಆದ್ರೆ, ಇನ್ನೊಂದು ನಮ್ ಸಾಹೇಬ್ರು, ನಮ್ ಸೀನಿಯರ್ ಆಫೀಸರು, ನಮ್ ಸುಪೀರಿಯರ್ ಆಫೀಸರು, ಇವರು ಪ್ರೈಮ್ ಮಿನಿಸ್ಟರ್, ಇವರು prime secretary, C M secretary, ಅವ್ರ ಸೆಕ್ರೆಟರಿ ಅಂತ ಎಲ್ಲರಿಗೂ ಅವ್ರದೇ ಆದ ನಿಮ್ದು ಕಾರ್ಗಳು ಕಳಿಸ್ತಿರಲ್ಲ, ಯಾವ ಮಹಾತ್ಮ ಬರ್ತಾನೆ ಅಂತ ಅದನ್ನ ಎಲ್ ಇ ಡಿ ಬೋರ್ಡ್ ಅಲ್ಲಿ ತೋರಿಸಿ ನೀವು. ಈ ವ್ಯಕ್ತಿ ಬಂದಿದ್ದಾರೆ, ಇವ್ರನ್ನ V V I P hockey D C ಅವರ ರೆಕಮೆಂಡೇಶನ್ ಮೇಲೆ ಬಂದಿದ್ದಾರೆ, ಎಸ್ ಪಿ ಅವರ ರೆಕಮೆಂಡೇಶನ್ ಬಂದಿದ್ದಾರೆ, ಸಿಇಒ ಅವರ ರೆಕಮೆಂಡೇಶನ್ ಬಂದಿದ್ದಾರೆ, ಇಲ್ಲ ಜಿಲ್ಲಾ ಆಡಳಿತಾಧಿಕಾರಿ ಯಾರಿದ್ದಾರೆ ಅವರ ಹಾಸನಾಂಬ ಆಡಳಿತ ಆಡಳಿತ ಮಂಡಳಿ ಆಡಳಿತಾಧಿಕಾರಿ ಅವ್ರ ರೆಕಮೆಂಡೇಶನ್ ಬಂದಿದ್ದಾರೆ. ಅದನ್ನ ಡಿಸ್ಪ್ಲೇ ತೋರಿಸಿ ಎಲ್ ಇ ಡಿ ಅಲ್ಲಿ, ಸಾರ್ವಜನಿಕ ಗೊತ್ತಾಗಬೇಕಲ್ಲಿ ಈ ವ್ಯಕ್ತಿ ಯಾರು, ಇವನು ಯಾರ ರೆಕಮೆಂಡೇಶನ್ ಬಂದಿದ್ದಾರೆ, ಇವನಿಗೆ ಆ ಯೋಗ್ಯತೆ ಇದೆಯಾ ಇಲ್ವಾ ಅಲ್ಲಿ ವಿ ವಿ I P ಆಗಿ ಹೋಗಕ್ಕೆ.
ಬಹಳ ಪ್ರಮುಖವಾದ ಅಂಶ ಏನು ಅಂತ ಅಂದ್ರೆ, ಟೆಂಡರ್ ಕರೆದಿದ್ದಾರೆ ಇವರು. ಯಾರು ಬಂದು ಹೋಗ್ತಾರೆ ಅದಕ್ಕೆ ವಿಡಿಯೋಗ್ರಾಫರ್ಗಳು tender, C C camera tender, online ಅಲ್ಲಿ ಪಾಸ್ ಅನ್ನು ಚೆಕ್ ಮಾಡ್ಬಿಡಕ್ಕೆ ಟೆಂಡರ್, ಫ್ಲವರ್ ಟೆಂಡರ್ ಬೇರೆ ಬೇರೆ ಇದೆ. ಟೆಂಡರ್ ನೆಕ್ಸ್ಟ್ ಸಪರೇಟ್ ತಗೋತೀನಿ. ನಾವೆಲ್ಲ ನಾನು ಏನು ಕೇಳ್ತೀನಿ ಅಂತ ಅಂದ್ರೆ, ಆ ಎಲ್ ಇ ಡಿ ವಾಲ್ ಹಾಕ್ತಿರಲ್ಲ ಜನಗಳು ನೋಡ್ಬೇಕು ಅಂತೇಳಿ, ಇಡೀ ಜಿಲ್ಲೆ ಟೌನ್ ಅಲ್ಲೆಲ್ಲ ಹಾಕ್ತಿರಲ್ಲ ಇಂತಿಂತ ಬಂದೋಗಿ ಅಂತೇಳಿ, ಅದ್ರಲ್ಲಿ ಆ ಮಹಾತ್ಮರು ಪುಣ್ಯಾತ್ಮರ ಮುಖ ತೋರಿಸಿ. ಎಕ್ಸಾಂಪಲ್ ನನ್ನೇ, ನಾನೊಬ್ಬ ಯಾರೊಬ್ಬ ವಿ ಐ ಪಿ ಅಂತ ಬರ್ತೀನಿ ನಾನಲ್ಲಿ, ನನ್ನ ಯೋಗ್ಯತೆ ನನ್ನ ಸ್ಥಾನಮಾನ ಅಂತ ತೋರ್ಸ್ಬೇಕಲ್ಲ ಜನಗಳಿಗೆ, ನಾನು ವಿ ಐ ಪಿ ಹೋಗ್ ನನ್ನ ಯೋಗ್ಯತೆ ಇದೆಯಾ ಇಲ್ವಾ ಅಂತಂತೇಳಿ ಆ ಕೆಲಸವನ್ನ ಮಾಡ್ತೀರಾ ಮಾನ್ಯ ಜಿಲ್ಲಾಧಿಕಾರಿಯವರೇ? ನೀವು ನಿಮ್ಗೆ ಸಾಧ್ಯ ಆಗ್ತದಾ? ಬಹಳ ಇಂಪಾರ್ಟೆಂಟ್ ಏನು ಅಂತ ಅಂದ್ರೆ, ಇನ್ನೊಂದು ಸ್ಕ್ಯಾಮು ನಾನು ಆರ್ ಟಿ ಐ ಹಾಕಿದ್ದೆ ನಾನು ಹೋದ್ಸಲ. ಮಾನ್ಯ ಎ ಸಿ ಅಸಿಸ್ಟೆಂಟ್ ಕಮಿಷನರ್ ಅವರು ಟೆಂಡರ್ ಕರೆದು ಮಾಡಿದ್ರಲ್ಲ, ನಾವು ಹಲವಾರು ವ್ಯಕ್ತಿಗಳಿಗೆ ಹಾರ ತುರಾಯಿ ಹಾಕಿ ಅವ್ರು ಸನ್ಮಾನ ಮಾಡಿ ಬಂದಂತ ಗಣ್ಯರಿಗೆ ಹಾಕಿ ಕಳಿಸಿದ್ವಿ ಅಂತ ಹೇಳಿದ್ರಲ್ಲ, ಈ ತರ ನಕಲಿ ಡಿ ಸಿ ಪಿ ಆಫೀಸರ್ಗಳು ಬರ್ತಾರೆ, ಪೊಲೀಸ್ I P S ಆಫೀಸರ್ಗಳು. ಇವರೊಬ್ರು ಡಿ ಸಿ ಪಿ, ನಾಲ್ಕೈದು ಕ್ರಿಮಿನಲ್ ಕೇಸ್ ಅವೆ ಈಕೆ ಮೇಲೆ. ಇವಳು ಬಾಂಬೆ ಯಾವ್ದೋ I D card ಹಾಕ ಬಂದಿದ್ದಾಳೆ, ಇವಳಿಗೆ ಹಾರ ತುರಾಯಿ ಹಾಕಿದ್ದೀರ ನೀವು. ಇವರಿಗೆ ನೀವು ಸನ್ಮಾನ ಮಾಡಿದ್ರ ಏನು ದಪ್ಪ ದಪ್ಪ ಹಾರ, ದೊಡ್ಡ ಶಾಲು, ಒಂದು ಬುಟ್ಟಿ ಹಣ್ಣು ಈ ನಕಲಿ ಡಿ ಸಿ ಪಿಗೆ, ಏಲಕ್ಕಿ ಹಾರಗಳು. ಆಮೇಲೆ ಇಂಥದ್ದು ಎಷ್ಟು ಜನ ಬರ್ತಾರೆ I P S I A S ಆಫೀಸರ್ಗಳು ಇವರು ನಕಲಿಯವರು. ಅದಕ್ಕೆ ನಾನು ಹೇಳ್ತಾ ಇರೋದಲ್ಲಿ ಇವರು ಇಂಥವ್ರು ಬಂದಿದ್ದಾರೆ, ಇವರು ಡಿ ಸಿ ಪಿ ಇಂಥ ಊರ್ನವರು, ಇವರು ಕಮಿಷನರು ಇಂಥ ಊರ್ನವರು, ಇವರು I P S I A S officer ಇಂಥ ಊರ್ನವರು. ದಯಮಾಡಿ ಜನಗಳಿಗೆ ಹಾಕಿ, ಯಾರಿಗಾರು ಒಬ್ರಿಗೆ ಗೊತ್ತಿರ್ತದೆ ಅವ್ರ ಯೋಗ್ಯತೆ ಯಾರು ಅಂತ ಅಂತೇಳಿ ಗೊತ್ತಾಗಬೇಕು ಜನಗಳಿಗೆ ಇದು. ಇದು.
ಪತ್ರಿಕಾಗೋಷ್ಠಿಯಲ್ಲಿ ಗುತ್ತಿಗೆದಾರ ಶಿವರಾಮ್, ನಾಗರಾಜ ಉಪಸ್ಥಿತರಿದ್ದರು.